ಓ ಮನಸೆ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 49. ಅಂಜಲಿ ಮತ್ತೆ ವಿಜಯ್ ಪಾರ್ಟಿಗೆ ಬಂದಿದ್ರು. ಅಲ್ಲಿ ಅಂಜಲಿ ವಿಜಯ್ ಫ್ರೆಂಡ್ಸ್ನ ಮೀಟ್ ಮಾಡಿದ್ಲು. ಅದರಲ್ಲಿ ಕೆಲವರಿಗೆ ಅವಳನ್ನ ನೋಡಿ ಇಷ್ಟ ಆದರೆ ಇನ್ನೂ ಕೆಲವರಿಗೆ ಅಸಮಾಧಾನ ಇತ್ತು. ಅವ್ರು ಯಾರೂ ಅದನ್ನ ವಿಜಯ್ ಮುಂದೆ ತೋರಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ದೀಪ್ತಿಗಂತೂ ಅಂಜಲಿನ ನೋಡಿ ಮನಸ್ಸಿಗೆ ಮತ್ತೆ ಬೆಂಕಿಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗಾಗಿತ್ತು. ಆದರೆ ನಿಧಿ ಅವಳನ್ನ ಇಷ್ಟಪಡ್ತಾ ಇದ್ಲು, ಅಡ್ಮೈರ್ ಮಾಡ್ತಾ ಇದ್ಲು. ಅದರ ಜೊತೆಗೆ ವಿಜಯ್ ಫ್ರೆಂಡ್ಸ್ಗೆ ಅವಳ ಬ್ಯೂಟಿನ ನೋಡಿ ಎಷ್ಟು ಮುದ್ದಾಗಿದ್ದಾಳೆ ಅಲ್ವಾ ಅಂತ ಅನ್ನಿಸ್ದೇ ಇರಲಿಲ್ಲ. ಹಾಗೇನೆ ಅಂಜಲಿಯ ಮುಗ್ಧತೆ ಎಲ್ರಿಗೂ ತುಂಬ ಇಷ್ಟ ಆಗ್ತಾ ಇತ್ತು. ಯಾಕಂದ್ರೆ ಅವಳ ಮುಖದಲ್ಲಿ ಯಾವಾಗಲೂ ಒಂದು ಇನೋಸೆನ್ಸ್ ಇರ್ತಾ ಇತ್ತು. ಅದನ್ನ ನೋಡಿದ್ರೆ ಈ ಹುಡುಗಿ ಮನಸ್ಸಲ್ಲಿ ಯಾವುದೇ ಕೆಟ್ಟ ಭಾವನೆಗಳಿಲ್ಲ, ಅವಳು ಎಷ್ಟು ಮುಗ್ಧವಾಗಿ ಅವಳ ಖುಷಿಯಾಗಿದ್ದಾಳೆ ಅನ್ನೋದನ್ನ ತೋರಿಸ್ತಾ ಇತ್ತು. ಹಾಗೇನೆ ಅವಳಿಗೆ ತುಂಬಾನೇ ನರ್ವಸ್ನೆಸ್ ಕೂಡ ಫೀಲ್ ಆಗ್ತಾ ಇತ್ತು. ವಿಜಯ್ ಅವಳ ಹತ್ರ ಬಂದು, ಅಂಜಲಿ, are you comfortable ಅಂತ ಮತ್ತೊಮ್ಮೆ ಕೇಳ್ದ. ಹಾಗೆ ಪದೇ ಪದೇ ಅವನು ಅಂಜಲಿನ ಕೇರ್ ಮಾಡ್ತಾ ಇದ್ದಿದ್ದು ಅವನ ಪ್ರಕಾರ ಕೇವಲ ಅವಳು ತನ್ನ ಫ್ರೆಂಡ್ಸ್ ಜೊತೆಗೆ ಕಂಫರ್ಟಬಲ್ ಆಗಿರಲಿ ಅನ್ನೋ ಉದ್ದೇಶದಿಂದ ಅಂತ ಅವನು ಅಂದ್ಕೊಂಡಿದ್ದ. ಹಾಗೆ ಅಂಜಲಿ ಕೂಡ ನನ್ನನ್ನು ಹೊರಗೆ ಕರ್ಕೊಂಡು ಬಂದಿದ್ದಾರೆ, ಹಾಗಾಗಿ ಇಷ್ಟೊಂದು ಕೇರ್ ಮಾಡ್ತಿರಬಹುದು ಅಂತ ಅವಳು ಯೋಚನೆ ಮಾಡ್ತಿದ್ಲು. ಆದರೆ ಅದಕ್ಕೂ ಮೀರಿದ ಬಂಧ ತಮ್ಮಿಬ್ಬರ ಮಧ್ಯೆ ಕ್ರಿಯೇಟ್ ಆಗಿದೆ ಅನ್ನೋದನ್ನ ಇಬ್ಬರು ರೆಕಗ್ನೈಸ್ ಮಾಡೋದರಲ್ಲಿ ಸೋಲ್ತಾ ಇದ್ರು. ಆದರೆ ಏನೇ ಆದರೂ ಅವರಿಬ್ರು ಗಂಡ ಹೆಂಡತಿ ಆಗೋರು ಅನ್ನೋದನ್ನ ಯಾರೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರಿಬ್ಬರಿಗೂ ಗೊತ್ತಿತ್ತು. ಮನಸ್ಸಿನ ಆಳದಿಂದ ಅವನು ಕೇರ್ ಮಾಡ್ತಾ ಇದ್ರು, ಅದನ್ನ ತೋರಿಕೆಗೆ ಅಂತ ಅಂಜಲಿ ತಿಳ್ಕೊಂಡಿದ್ಲು. ಹಾಗೆ ಅಂಜಲಿನ ಅವನು ಎಷ್ಟು ಕೇರ್ ಮಾಡ್ತಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವನು ಕೂಡ ಸೋಲ್ತಾ ಇದ್ದ. ಆಗ ಅಂಜಲಿನೇ, ಇಲ್ಲ ನಾನು ಕಂಫರ್ಟಬಲ್ ಆಗಿದ್ದೀನಿ, ನೀವು ಪಾರ್ಟಿ ಎಂಜಾಯ್ ಮಾಡಿ ಅಂತಂದ್ಲು. ಆಗ ವಿಜಯ್, ಪಾರ್ಟಿ ನಮ್ಮಿಬ್ರಿಗೋಸ್ಕರನೇ ಮಾಡಿರೋದು, ಬನ್ನಿ ಅಂತ ಹೇಳಿ ಅವಳನ್ನ ಕರ್ಕೊಂಡು ಹೋದ. ಅದೇ ಸಮಯಕ್ಕೆ ಸಂಪತ್ ಅಲ್ಲಿಗೆ ಬಂದ. ಸಂಪತ್ ವಿಜಯ್ ಫ್ರೆಂಡ್. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವನಿಗೆ ಸಿಕ್ಕಾಪಟ್ಟೆ ಆಟಿಟ್ಯೂಡ್ ಇತ್ತು. ಒಂದು ರೇಂಜ್ಗೆ ಹೇಳಬೇಕು ಅಂದರೆ ಇವರಿಬ್ರು ಯಾವಾಗಲೂ ಎಲ್ಲದರಲ್ಲೂ ಕಾಂಪಿಟೇಟರ್ಸ್. ಹಾಗಾಗಿ ವಿಜಯ್ಗೆ ಅವನನ್ನು ನೋಡಿ ಅಸಮಾಧಾನ ಆಯಿತು. ಚೇತನ್ ಹತ್ರ ಬಂದು, ಸಾರಿ ಕಣೋ, ಎಲ್ರನ್ನೂ ಕರೆದ ಹಾಗೆ ಅವನನ್ನು ಕರೆದೆ, ಕರೀಲೇಬೇಕಿತ್ತಲ್ವಾ ಅಂದ. ಆಗ ವಿಜಯ್, it's okay, ಪರವಾಗಿಲ್ಲ, ಆದರೆ ಅವನಿಂದ ಏನೂ ಸಮಸ್ಯೆ ಆಗದೆ ಇದ್ರೆ ಸಾಕು ಅಂದ. ಯಾಕಂದ್ರೆ ಸಂಪತ್ತಿದ್ದಲ್ಲಿ ಏನಾದರೂ ಒಂದು ಕಿರಿಕಿರಿ ಆಗತ್ತೆ ಅನ್ನೋದು ಅವನ ಒಪಿನಿಯನ್ ಆಗಿತ್ತು. ಸಂಪತ್ ವಿಜಯ್ ಜೊತೆ ಇರೋ ಹುಡುಗಿನ ನೋಡಿ, ಯಾರೀ ಬ್ಯೂಟಿಫುಲ್ ಗರ್ಲ್ ಅಂತ ಕೇಳ್ದ. ಆಗ ವಿಜಯ್ ಮುಖದಲ್ಲಿ ಸಿಕ್ಕಾಪಟ್ಟೆ ಕೋಪ ಕಾಣಿಸ್ತು. ಅವನು ಅಂಜಲಿಯ ಹೆಗಲು ಬಳಸಿ, She is my fiancee ಅಂತ ಹೇಳ್ದ. ಅವನು ಅಷ್ಟು ರೂಢಾಗಿ ಅಷ್ಟು ಕೋಪದಲ್ಲಿ ಹೇಳ್ತಾನೆ ಅಂತ ಅಂಜಲಿ ಅಂದ್ಕೊಂಡಿರ್ಲಿಲ್ಲ. ಅವನ ಮುಖದಲ್ಲಿದ್ದ ಕೋಪನ, ಅಸಮಾಧಾನನ ಅಂಜಲಿ ನೋಟಿಸ್ ಮಾಡಿದ್ಲು. ಆದರೆ ವಿಧಿ ಇಲ್ಲದೆ ಸಂಪತ್ಗೆ ಹಾಯ್ ಹೇಳಲೇಬೇಕಿತ್ತು. ಸಂಪತ್ ಕೈ ಮುಂದೆ ಚಾಚ್ದ. ಹೋ, ನೈಸ್ ಪೇರ್ ಅಂತ ಹೇಳಿ ಅವಳಿಗೆ ಶೇಕ್ ಹ್ಯಾಂಡ್ ಮಾಡೋಕ್ ಹೋದ. ಆದರೆ ಅಂಜಲಿಗೆ ಯಾಕೋ ಅವನಿಗೆ ಶೇಕ್ ಹ್ಯಾಂಡ್ ಮಾಡಬೇಕು ಅಂತ ಅನ್ನಿಸ್ದೆ ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡಿದ್ಲು. ಆದ್ರಿಂದ ಸಂಪತ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು, ಅವಮಾನ ಆದಂಗಾಯ್ತು. ಆದರೆ ಅದನ್ನ ತೋರಿಸ್ಕೊಳ್ದೆ ಸೋ ಸ್ವೀಟ್ ಅಂತ ಹೇಳಿ ಅವನು ಕೈ ಮುಗ್ದ. ಆದರೆ ವಿಜಯ್ಗೆ ಮಾತ್ರ ಹೊಟ್ಟೆಗೆ ಹಾಲು ಕುಡ್ದಷ್ಟು ಸಂತೋಷ ಆಯಿತು. ಯಾಕಂದ್ರೆ ಎಲ್ಲಿ ಅವನು ಶೇಕ್ ಹ್ಯಾಂಡ್ ಮಾಡಿದಾಗ ಇವಳು ವಾಪಸ್ ಮಾಡ್ತಾಳೋ ಅಂತಾನೆ ಅವನ ಮನಸ್ಸಲ್ಲಿ ದುಗುಡ ಇತ್ತು. ಆದರೆ ಯಾಕೆ ಆ ದುಗುಡ ಅನ್ನೋದು ಅವನಿಗೂ ಅರ್ಥ ಆಗ್ಲಿಲ್ಲ. ಚೇತನ್ ಅವರಿಬ್ಬರನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ. ಎಲ್ಲಿ ಯಾವಾಗ ಬೆಂಕಿ ಹೊತ್ಕೊಳ್ಳುತ್ತೋ ಅನ್ನೋ ಭಯ ಅವನಿಗೂ ಕಾಡ್ತಾ ಇತ್ತು. ಅದ್ರ ಜೊತೆಗೆ ಅಮಿತ್, ಶಶಾಂಕ್, ನಿಧಿ, ದೀಪ್ತಿ, ಮಿಕ್ಕುಳಿದ ಫ್ರೆಂಡ್ಸ್ಗಳೆಲ್ಲರೂ ಅವರನ್ನೇ ಗಮನಿಸ್ತಾ ಇದ್ರು. ಯಾಕಂದ್ರೆ ಯಾವುದೇ ರೀತಿ ಅನಾಹುತ ಆಗೋದು ಅವ್ರಿಗೆ ಬೇಕಾಗಿರ್ಲಿಲ್ಲ. ಹಾಗಾಗಿ ಇವರಿಬ್ರು ಏನು ಜಗಳ ಮಾಡ್ಕೊಳ್ದೆ ಪಾರ್ಟಿ ಚೆನ್ನಾಗಾದ್ರೆ ಸಾಕಪ್ಪ ಅಂತ ಎಲ್ರಿಗೂ ತಲೆಯಲ್ಲಿ ಯೋಚನೆ ಇತ್ತು. ಅದಕ್ಕೆ ತಕ್ಕಂತೆ ಅಮಿತ್ ಬಂದು, okay friends, let's enjoy the party ಅಂತ ಹೇಳಿ ಅವ್ರು ಎಲ್ರನ್ನೂ ಟೇಬಲ್ ಹತ್ರ ಕರ್ಕೊಂಡು ಹೋದ. ಎಲ್ಲರೂ ಅವ್ರವ್ರ ಟೇಬಲಲ್ಲಿ ಕೂತ್ಕೊಂಡ್ರು. ಆದರೆ ಅಂಜಲಿ ವಿಜಯ್ ಪಕ್ಕ ಕೂತಿದ್ರೆ ಸಂಪತ್ ಬಂದು ಅಂಜಲಿ ಪಕ್ಕ ಕೂತ್ಕೊಂಡ. ಅದನ್ನ ನೋಡ್ತಿದ್ದ ಹಾಗೆ ಎಲ್ರಿಗೂ ಒಂದು ಕ್ಷಣ ಭಯ ಆಯಿತು. ಯಾಕಂದ್ರೆ ವಿಜಯ್ ಎಲ್ಲ ವಿಷಯದಲ್ಲೂ ತುಂಬಾ possessive. ಅದರಲ್ಲೂ ಮದುವೆ ಆಗೋ ಹುಡುಗಿ ಪಕ್ಕ ಸಂಪತ್ ಬಂದು ಕೂತಿರೋದನ್ನ ನೋಡಿ ಅವ್ರು ಹೇಗೆ ರಿಯಾಕ್ಟ್ ಮಾಡಬಹುದು ಅನ್ನೋ ಭಯ ಎಲ್ರಿಗೂ ಇತ್ತು. ಆದರೆ ಸಂಪತ್ ಯಾವುದಕ್ಕೂ ಕೇರ್ ಮಾಡದೆ ವಿಜಯ್ಗೆ ಉರಿಸ್ಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅಂಜಲಿ ಪಕ್ಕ ಬಂದು ಕೂತ್ಕೊಂಡ. ಅದನ್ನ ಅಂಜಲಿ ಕೂಡ ಗಮನಿಸಿದ್ಲು. ಬೇರೆ ಕಡೆ ಅಷ್ಟೊಂದು ಜಾಗ ಇದ್ರು ಇವ್ರು ಯಾಕೆ ನನ್ನ ಪಕ್ಕನೇ ಬಂದು ಕೂತ್ಕೊಂಡ್ರು ಅಂತ ಮನ್ಸಲ್ಲೇ ಅಂದ್ಕೊಂಡ್ರು. ಅದನ್ನ ಕೇಳೋ ಧೈರ್ಯ ಅವಳು ಮಾಡ್ಲಿಲ್ಲ. ಯಾಕಂದ್ರೆ ಫ್ರೆಂಡ್ಸ್ ಅಲ್ವಾ ಅನ್ಕೊಂಡು ಅವಳ ಪಾಡಿಗಳು ಸುಮ್ಮನಾದ್ಲು. ಆದ್ರೆ ಬಂದಿದ್ದ ಕೆಲವೇ ಸಮಯದಲ್ಲಿ ವಿಜಯ್ ಮತ್ತೆ ಸಂಪತ್ಗೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಅಷ್ಟಕ್ಕಷ್ಟೇ ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಲು. ಯಾಕಂದ್ರೆ ಅವಳು ತುಂಬಾ ಸೂಕ್ಷ್ಮಮತಿ, ಜೊತೆಗೆ MBAನಲ್ಲಿ ಗೋಲ್ಡ್ ಮೆಡಲಿಸ್ಟ್. ಅವಳಿಗೆ ಆಚೆಗಿನ ವ್ಯವಹಾರ ಅಷ್ಟೊಂದು ಗೊತ್ತಾಗದೇ ಇದ್ರೂ ಒಬ್ಬರ ಮುಖಭಾವವನ್ನ ನೋಡಿ ಅವ್ರು ಯಾವ ಥರ ಯೋಚನೆ ಮಾಡ್ತಾರೆ ಅಂತ ತಿಳ್ಕೊಳ್ದೇ ಇರೋಷ್ಟು ದಡ್ಡಿ ಅಂತೂ ಅವಳಾಗಿರ್ಲಿಲ್ಲ. ಹಾಗಾಗಿ ಇವರಿಬ್ಬರ ಮಧ್ಯ ಏನೋ ಸಮಸ್ಯೆ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡ್ಲು. ಎಲ್ಲರೂ ಲೈಟಾಗಿ ಡ್ರಿಂಕ್ಸ್ ಮಾಡ್ತಾ ಇದ್ರು. ಆದರೆ ವಿಜಯ್ ಬೇಡ ಅಂತ ಹೇಳ್ದ. ಯಾಕಂದ್ರೆ ಅವನು ಪಾರ್ಟಿಗಳಿಗೆ ಹೋಗ್ತಾ ಇದ್ರು ಹೆಚ್ಚೇನು ಡ್ರಿಂಕ್ಸ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅದರಲ್ಲೂ ಅಂಜಲಿ ಜೊತೆಗಿದ್ದಾಳೆ, ಡ್ರೈವ್ ಮಾಡಬೇಕು ಅನ್ನೋದು ಅವನಿಗೆ ತುಂಬಾ ಚೆನ್ನಾಗಿ ನೆನಪಿತ್ತು. ಅದಕ್ಕೋಸ್ಕರ ತಾನು ಡ್ರಿಂಕ್ಸ್ ಮಾಡಿದ್ರೆ ಅಂಜಲಿಗೆ ಬೇಜಾರಾಗಬಹುದು, ಹಾಗೆ ಅವಳನ್ನ ಮನೆಗೆ ವಾಪಸ್ ಕರ್ಕೊಂಡು ಹೋಗಿ ಬಿಡೋದು ತನ್ನ ಜವಾಬ್ದಾರಿ ಅಂತ ಅವನು ಅಂದ್ಕೊಂಡಿದ್ದ.
ಅದಕ್ಕೋಸ್ಕರ ಅವನು ಡ್ರಿಂಕ್ಸ್ ಮಾಡಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದ. ಚೇತನ್ ಅವನನ್ನ ಕೇಳ್ದ, ಯಾಕೋ ಡ್ರಿಂಕ್ಸ್ ಮಾಡದೆ ಹಾಗೆ ಕೂತಿದ್ಯಾ ಅಂದ. ಆಗ ವಿಜಯ್, ಬೇಡ ಕಣೋ, ಯಾಕೋ ಡ್ರಿಂಕ್ಸ್ ಮಾಡಬೇಕು ಅಂತ ಅನ್ನಿಸ್ತಿಲ್ಲ ಅಂದ. ಆಗ ಚೇತನ್ ಅಂಜಲಿ ಕಡೆ ತಿರುಗಿ, ಅತ್ಗೆ ನೀವೇನಾದರೂ ಅವನಿಗೆ ಡ್ರಿಂಕ್ಸ್ ಮಾಡಬೇಡ ಅಂತ ಕಂಡೀಷನ್ ಹಾಕಿದ್ದೀರಾ ಅಂತ ಕೇಳ್ದ. ಆಗ ಅಂಜಲಿ, ನೋನೋ, ನಾನೇನು ಹಾಗೆ ಹೇಳಿಲ್ಲ ಅಂತ ಹೇಳಿದ್ಲು. ಆಗ ವಿಜಯ್, ಹೇ ಅವರೇನೂ ಹೇಳಿಲ್ಲ, ನನಗೆ ಬೇಕು ಅಂತ ಅನ್ನಿಸ್ತಿಲ್ಲ ಅಂದ. ಆಗ ಚೇತನ್, ಓ ನಂಗೆ ಅರ್ಥ ಆಯಿತು, ನೀನು ಅತ್ಗೆನ ವಾಪಸ್ ಸೇಫಾಗಿ ಮನೆಗೆ ಬಿಡಬೇಕು ಅಂತ ಯೋಚನೆ ಮಾಡ್ತಿದ್ಯಾ ತಾನೇ, ಡ್ರಿಂಕ್ಸ್ ಮಾಡಿದ್ರೆ ಅದೆಲ್ಲ ಆಗಲ್ಲ ಅಂತ ಅಂತ ಅವನ ಕಾಲು ಎಳ್ದ. ಆಗ ವಿಜಯ್, ಒಂದು ರೀತಿ ಹೌದು, ಯಾಕಂದರೆ ಡ್ರೈವರ್ನ ಕರ್ಕೊಂಡು ಬಂದಿಲ್ಲ, ನಾನು ಅಂಜಲಿ ಇಬ್ಬರೇ ಬಂದಿದ್ದೀವಿ, ಸೊ ವಾಪಸ್ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಲ್ವಾ, ಅದು ಅಲ್ಲದೆ ಅಂತ ಮುಂದೇನೋ ಹೇಳೋಕೆ ಹೊರಟ. ಅಷ್ಟರಲ್ಲಿ ಅಂಜಲಿ ಅವನನ್ನು ತಡೆದು, if you want you can drink, ನಿಮ್ಗೆ ಅಭ್ಯಂತರ ಇಲ್ಲ ಅಂತಂದರೆ ನಾನು ಡ್ರೈವ್ ಮಾಡ್ತೀನಿ ಅಂತ ಹೇಳಿದ್ಲು. ಅದನ್ನು ಕೇಳಿ ವಿಜಯ್ಗೆ ಆಶ್ಚರ್ಯ ಆಯಿತು. ಯಾಕಂದರೆ ಅಂಜಲಿಗೆ ಡ್ರೈವಿಂಗ್ ಬರುತ್ತೆ ಅನ್ನೋದೇ ಅವನಿಗೆ ಗೊತ್ತಿರಲಿಲ್ಲ. ಅಂಜಲಿ, ನಿಮಗೆ ಡ್ರೈವಿಂಗ್ ಬರುತ್ತಾ ಅಂತ ಕೇಳ್ದ. ಆಗ ಅಂಜಲಿ, ಬರುತ್ತೆ ಅಂತ ಹೇಳಿದ್ಲು. ಅದನ್ನು ಕೇಳಿ ಅವನಿಗೆ ಖುಷಿ ಆಯಿತು. ಯಾಕಂದರೆ ಮನೆಯಲ್ಲೇ ಅವಳ ಪಾಡಿಗೆ ಅವಳಿದ್ದಂಥ ಹುಡುಗಿಗೆ ಡ್ರೈವಿಂಗ್ ಕೂಡ ಬರುತ್ತಾ ಅಂತ. ಯಾಕಂದರೆ ಅವನಿಗೆ ಅವಳ ಮನೆ ಪರಿಸ್ಥಿತಿ ಪೂರ್ತಿ ಗೊತ್ತಿತ್ತು, ಅವಳನ್ನ ಇಷ್ಟು ಓಪನ್ ಆಗಿ ಹೊರಗೆ ಬಿಟ್ಟಿರಲ್ಲ ಅಂತ ಅವನು ಅಂದ್ಕೊಂಡಿದ್ದ. ಅದನ್ನು ಕೇಳಿ ಅವನಿಗೆ ಸಮಾಧಾನ ಆಯಿತು. ಆದರೂ ಯಾಕೋ ಅವನಿಗೆ ಡ್ರಿಂಕ್ಸ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಆಗ ಅಂಜಲಿನೇ, ನಿಮಗೆ ಬೇಕು ಅಂದರೆ ಮಾಡಿ, ನನಗೋಸ್ಕರ ಅಂತ ನೀವು ತಡೆಯೋದು ಬೇಡ ಅಂತ ಹೇಳಿದ್ಲು. ಅವಳ ಮಾತು ಕೇಳಿ ಅವನಿಗೆ ಮನಸ್ಸು ತುಂಬಿ ಬಂತು. ಯಾಕಂದರೆ ತನಗೋಸ್ಕರ ತನ್ನ ಅಭ್ಯಾಸಗಳನ್ನು ಬದಲಾಯಿಸ್ಕೊಳ್ಬೇಡ ಅಂತ ಹೇಳ್ತಾ ಇರೋ ಹುಡುಗಿ ಇವಳೇ ಇರಬೇಕೇನೋ, ಯಾಕಂದರೆ ಎಲ್ಲ ಹೆಂಡತಿರು ಗಂಡಂದ್ರ ಮೇಲೆ ದರ್ಬಾರ್ ಮಾಡ್ತಾರೆ, ಅವ್ರಿಗಿಷ್ಟ ಇಲ್ಲದೆ ಇರೋದನ್ನ ಬಲವಂತವಾಗಿ ಇವ್ರುಗಳ ಮೇಲೆ ಹೇರ್ತಾರೆ ಅಂತ ಕೇಳ್ಪಟ್ಟಿದ್ದ. ಆದರೆ ಇವಳು ನನಗೋಸ್ಕರ ನಿನ್ನಿಷ್ಟ ಕಷ್ಟಗಳನ್ನ ಬದಲಾಯಿಸ್ಕೊಳ್ಬೇಡ ಅಂತ ಹೇಳ್ತಿದ್ದಾಳೆ ಅಂದರೆ she is different ಅಂತ ಅಂದ್ಕೊಂಡ. ಆಗ ಅವನಿಗೆ ಮತ್ತೂ ಯಾಕೋ ಅವಳ ಮನಸ್ಸಿಗೆ ಬೇಜಾರಾಗಬಹುದೇನೋ ಅಂತ ಅನಿಸಿ, it's okay, no issues, ನನಗೆ ಯಾಕೋ ಇವತ್ತು ಡ್ರಿಂಕ್ಸ್ ಮಾಡಬೇಕು ಅಂತ ಅನ್ನಿಸ್ತಿಲ್ಲ ಅಂದ. ಆಗ ಚೇತನ್, ಯಪ್ಪ ನಮ್ಮ ಹುಡುಗ ಸಿಕ್ಕಾಪಟ್ಟೆ ಬದಲಾಗ್ತಿದ್ದಾನೆ, ಖುಷಿ ಆಗ್ತಿದೆ ಕಣೋ, ಮೋಸ್ಟ್ಲಿ ನಾನು ನನಗೆ ಯಾವುದಾದ್ರೂ ಹುಡುಗಿ ಸಿಕ್ಕಿದ್ರೆ ಹಿಂಗೆ ಬದಲಾಗ್ತೀನಿ ಅನ್ಸುತ್ತೆ ಅಂತ ಅವನ ಕಾಲು ಎಳ್ದ. ಆಗ ಅಮಿತ್, ಹ್ಞೂ ಕಣೋ, ಎಲ್ಲರೂ ಅಷ್ಟೇ, ಗರ್ಲ್ ಫ್ರೆಂಡ್ಸ್ ವೈಫ್ಸ್ಗೋಸ್ಕರ ಎಲ್ಲರೂ ಚೇಂಜ್ ಆಗಲೇಬೇಕು ಅಂತ ತಮಾಷೆ ಮಾಡ್ದ. ಆದರೆ ಇಷ್ಟೆಲ್ಲ ಮಾತಾಡ್ತಿರ್ಬೇಕಾದ್ರೆ ದೀಪ್ತಿ ಮುಖ ಗಡಿಗೆ ಗಾತ್ರ ಆಗಿತ್ತು. ಅವಳಿಗೆ ಅವನು ಅಷ್ಟೊಂದು ಅಂಜಲಿನ ಕೇರ್ ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ.
ಅಂಜಲಿನ ಆದಷ್ಟು ಕಂಫರ್ಟಬಲ್ ಆಗಿರೋ ಥರ ನೋಡ್ಕೋತಾ ಇದ್ದ ವಿಜಯ್. ಅವನಿಗೆ ಅಂಜಲಿ ತನ್ನ ಫ್ರೆಂಡ್ಸ್ ಮಧ್ಯ ಎಲ್ಲಿ ಬೇಜಾರು ಮಾಡ್ಕೋತಾಳೋ ಅಂತ ಯೋಚನೆ ಆಗಿತ್ತು. ಆದರೆ ಅವಳು ಅಷ್ಟು ಆರಾಮಾಗಿ ಇರೋದನ್ನ ನೋಡಿ ಅವನ ಮನಸ್ಸಿಗೆ ಸಮಾಧಾನ ಆಗಿತ್ತು. ಆದರೆ ಈ ಕಡೆ ಸಂಪತ್ ಅವಳ ಹತ್ರ ಮಾತಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ. ಅವನು ಬೇಕು ಅಂತಾನೆ ಅಷ್ಟು ಕ್ಲೋಸ್ ಆಗಿ ಅವಳ ಜೊತೆ ಮಾತಾಡ್ತಾ ಇದ್ದ. ಯಾಕಂದ್ರೆ ಅದರಿಂದ ವಿಜಯ್ಗೆ ಬೇಜಾರಾಗಬೇಕು, ಅವನ ಮನಸ್ಸಲ್ಲಿ ಉರಿ ಹತ್ಕೋಬೇಕು ಅಂತ ಅವನು ಆಸೆ ಪಡ್ತಾ ಇದ್ದ. ಸಂಪತ್ ಅಂಜಲಿ ಹತ್ರ ಅವಳ ಕ್ವಾಲಿಫಿಕೇಶನ್, ಏನು ಮಾಡ್ತಿದ್ದಾಳೆ, ಏನು ಅವಳ ಬ್ಯಾಕ್ಗ್ರೌಂಡ್ ಬಗ್ಗೆ ವಿಚಾರಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಹಾಗಾಗಿ ಅಂಜಲಿ, ನೀವೇನು ಓದಿದ್ದೀರಾ ಅಂತ ಕೇಳ್ದ. ಆಗ ಅಂಜಲಿ ಯಾವುದೇ ಹೆಸಿಟೇಷನ್ ಇಲ್ಲದೆ MBA ಅಂತ ಹೇಳಿದ್ಲು. ಯಾವ ಕಾಲೇಜು ಅಂತ ಕೇಳ್ದ. ಅದಕ್ಕೂ ಅವಳು ಆನ್ಸರ್ ಮಾಡಿದ್ಲು. ಅದ್ರ ಜೊತೆಗೆ ಅವಳ ಬಗ್ಗೆ, ಅವಳಿಗೆ ಏನೇನು ಆಸಕ್ತಿ ಇದೆ ಅನ್ನೋದ್ರ ಬಗ್ಗೆ ಅವನು ಕೇಳ್ತಾ ಇದ್ದ. ಆದರೆ ಕೆಲವೊಂದಕ್ಕೆ ಉತ್ತರ ಕೊಟ್ಟರು, ಕೆಲವೊಂದಕ್ಕೆ ಅವಳ ಮನಸ್ಸು ಹಿಂಜರಿತಾ ಇತ್ತು. ಅವಳಿಗೆ ತುಂಬ ವಿಷಯಗಳು ಗೊತ್ತಿತ್ತು, ಆದರೆ ಅದನ್ನು ಯಾರ ಮುಂದೆನೂ ಹೇಳ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಅವಳು ತುಂಬ ಚೆನ್ನಾಗಿ ಹಾಡ್ತಾ ಇದ್ಲು, ಡ್ಯಾನ್ಸ್ ಮಾಡ್ತಾ ಇದ್ಲು, ಪೇಂಟಿಂಗ್ ಮಾಡ್ತಾ ಇದ್ಲು. ಹೀಗೆ ಅವಳಿಗೆ ಗೊತ್ತಿಲ್ಲದೆ ಇರೋ ಕಲೆನೇ ಇಲ್ವೇನೋ ಅನ್ನೋ ಥರ ಇತ್ತು. ಅದ್ರ ಜೊತೆಗೆ ತುಂಬ ಚೆನ್ನಾಗಿ ಅಡುಗೆ ಕೂಡ ಮಾಡ್ತಾ ಇದ್ಲು. ಇಷ್ಟೆಲ್ಲ ಗೊತ್ತಿರೋ ಹುಡುಗಿ, ಆದರೆ ಏನೂ ಗೊತ್ತಿಲ್ಲದೆ ಇರೋ ಥರ ಅವಳ ಪಾಡಿಗೆ ಅವಳಿದ್ಲು. ಆದರೆ ಅದನ್ನೆಲ್ಲ ನೋಡ್ತಾ ಇದ್ದ ವಿಜಯ್ಗೆ ತನಗಿಂತಾನೂ ಸಂಪತ್ ಅವಳ ಹತ್ರ ಕ್ಲೋಸ್ ಆಗಿ ಮಾತಾಡ್ತಿದ್ದಾನೆ ಅಂತ ಬೇಜಾರನ್ನಿಸ್ತಿತ್ತು. ಯಾಕಂದ್ರೆ ಅಂಜಲಿ ಹತ್ರ ಅವನು ಯಾವತ್ತೂ ಅವಳ ಇಷ್ಟ ಕಷ್ಟಗಳನ್ನ ಕೇಳಿರ್ಲಿಲ್ಲ. ಅವಳಿಗೆ ಏನಿಷ್ಟ ಅಂತ ಅವನಿಗೆ ಗೊತ್ತಿರಲಿಲ್ಲ. ಅವಳಿಗೆ ಏನೆಲ್ಲ ಗೊತ್ತು ಅನ್ನೋದು ಕೇವಲ ಅವನ ಇನ್ವೆಸ್ಟಿಗೇಷನ್ ಇಂದ ಗೊತ್ತಿತ್ತೇ ಹೊರತು ಅವಳ ಬಾಯಿಂದ ಯಾವುದನ್ನು ಕೇಳಿರ್ಲಿಲ್ಲ. ಅವಳ ಹವ್ಯಾಸ ಅಭ್ಯಾಸಗಳ ಬಗ್ಗೆ ಅವನ ಇನ್ವೆಸ್ಟಿಗೇಟರ್ ಕೂಡ ಅಷ್ಟೊಂದೇನು ತಲೆ ಕೆಡಿಸ್ಕೊಂಡು ಹುಡುಕಿರ್ಲಿಲ್ಲ. ಹಾಗಾಗಿ ಅವಳು ಅವನ ಜೊತೆ ಅಷ್ಟು ಕ್ಲೋಸ್ ಆಗಿ ಮಾತಾಡೋದನ್ನ ಯಾಕೋ ಅವನ ಮನಸ್ಸು ತಡಿ ತಡಿ ಅಂತ ಹೇಳ್ತಾ ಇತ್ತು. ಆದ್ರೆ ಅಂಜಲಿಗೆ ಅವನ ಮುಖಭಾವ ಅರ್ಥ ಆಗ್ತಿರ್ಲಿಲ್ಲ. ಹಾಗಾಗಿ ತನ್ನ ಪಾಡಿಗೆ ತಾನು ಅವನಿಗೆ ಆನ್ಸರ್ ಮಾಡ್ತಾ ಕೂತಿದ್ಲು. ಈ ಕಡೆ ವಿಜಯ್ ಪಾರ್ಟಿ ಎಷ್ಟೊತ್ತಿಗೆ ಮುಗಿಯುತ್ತೋ, ಇವಳನ್ನ ಕರ್ಕೊಂಡು ಹೋದ್ರೆ ಸಾಕಪ್ಪ ಅನ್ನೋ ಥರ ಆಗಿದ್ದ. ಅವನು ಎಷ್ಟೇ ದೊಡ್ಡ ಬಿಸ್ನೆಸ್ ಮನ್ ಆಗಿದ್ರು ಹೆಂಡತಿ ಅನ್ನೋ ಒಂದು possessiveness ಅವನ ಪಾಡಿ ಅವನ ಬದುಕಲ್ಲಿ ತಂತಾನೆ ಕ್ರಿಯೇಟ್ ಆಗ್ಬಿಟ್ಟಿತ್ತು. ಹಾಗಾಗಿ ಇವಳು ಯಾವಾಗಲೂ ಯಾಕಾದ್ರೂ ಅವನ ಜೊತೆ ಮಾತಾಡ್ತಿದ್ದಾಳೋ ಅಂತ ಅನ್ನಿಸ್ತಾ ಇತ್ತು. ಆದರೆ ಬಾಯಿ ಬಿಟ್ಟು ಹೇಳೋ ಮನಸ್ಥಿತಿನಲ್ಲಿ ಅವನಿರ್ಲಿಲ್ಲ. ಅದನ್ನ ಚೇತನ್ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿದ್ದ. ಅದ್ರ ಜೊತೆಗೆ ಮಿಕ್ಕವರು ಕೂಡ ಅದನ್ನ ಅಬ್ಸರ್ವ್ ಮಾಡ್ತಿದ್ರು. ಅದ್ರ ಜೊತೆಗೆ ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ತಾ ಇದ್ರು. ಎಲ್ರಿಗೂ ಕಂಫರ್ಟಬಲ್ ಆಗಿ ಇರಬೇಕು ಅನ್ನೋದು ಅದ್ರ ಜೊತೆಗೆ ಅಂಜಲಿನೂ ಆರಾಮಾಗಿ ನೋಡ್ಕೊಳ್ಬೇಕು ಅನ್ನೋದು ಅರ್ಥ ಆಗ್ತಾ ಇತ್ತು. ಯಾಕಂದ್ರೆ ಎಲ್ಲರೂ ಪರಿಚಿತರು, ಅವಳೊಬ್ಳು ಅಪರಿಚಿತಲಾಗಿದ್ಲು. ಹಾಗಾಗಿ ಸಂಪತ್ ಸ್ವಲ್ಪ ಮಾತಾಡಿದ್ರೆ ಸಮಸ್ಯೆ ಇಲ್ಲ ಅನ್ನೋ ಥರಾನೇ ಅವರು ನಡ್ಕೋತಾ ಇದ್ರು. ವಿಜಯ್ ಅಂಜಲಿ ಕಡೆ ತಿರುಗಿ ಅವಳಿಗೆ ಊಟ ಸರ್ವ್ ಮಾಡ್ದ. ಅದನ್ನ ನೋಡಿ ಅಲ್ಲಿದ್ದವ್ರು ಎಲ್ರಿಗೂ ಆಶ್ಚರ್ಯ ಆಯ್ತು. ಸ್ವತಃ ಅಂಜಲಿಗೂ ಆಶ್ಚರ್ಯ ಆಯ್ತು. ಯಾಕಂದ್ರೆ ಅವನು ಯಾವತ್ತೂ ಯಾರಿಗೂ ಫುಡ್ ಸರ್ವ್ ಮಾಡಿರಲಿಲ್ಲ. ಮನೆಯಲ್ಲೂ ತುಂಬ ಡಿಗ್ನಿಫೈಡ್ ಆಗಿರ್ತಾನೆ. ಅಂಥದ್ರಲ್ಲಿ ತನಗೆ ಅವನು ಫುಡ್ ಸರ್ವ್ ಮಾಡ್ತಿದ್ದಾನೆ ಅಂದರೆ ಅಂಜಲಿಗೆ ಆಶ್ಚರ್ಯ ಆಯಿತು. It's okay, ನಾನು ಸರ್ವ್ ಮಾಡ್ಕೋತೀನಿ ಅಂತ ಅಂಜಲಿ ಮೆಲು ಧ್ವನಿಯಲ್ಲಿ ಅವನಿಗೆ ಕೇಳಿಸೋ ಥರ ಹೇಳಿದ್ಲು. ಆಗ ವಿಜಯ್ ಅವಳ ಕಿವಿ ಹತ್ರ ಬಂದು, it's okay, ನಾನು ಬಡಿಸಿದ್ರೆ ನೀವು ತಿನ್ನಲ್ವಾ ಅಂತ ಕೇಳ್ದ. ಅವನು ಅಷ್ಟು ಹತ್ರ ಬಂದು ಅವಳ ಕಿವಿ ಹತ್ರ ಹೇಳಿದ್ರಿಂದ ಅವಳ ಹೃದಯದ ಬಡಿತ ಒಂದು ಸಲ ಸ್ಕಿಪ್ ಆಯ್ತೇನೋ ಅಂತ ಅನ್ನಿಸ್ತು ಅವಳಿಗೆ. ಅದು ಅದು ಅಂತ ಅವಳು ತಡವರಿಸಿದ್ಲು. It's okay, please eat ಅಂತ ಹೇಳ್ದ. ಆಗ ಅಂಜಲಿ ಏನೋ ಮಾತಾಡದೆ thanks ಅಂತ ಹೇಳಿ ಊಟ ಶುರು ಮಾಡಿದ್ಲು. ಅಲ್ಲಿದ್ದವ್ರು ಸಹ ಅವ್ರ ಪಾಡಿಗವರು ಊಟ ಮಾಡ್ತಾಯಿದ್ರು. ಇದ್ದಕ್ಕಿದ್ದ ಹಾಗೆ ಅಂಜಲಿಗೆ ನತ್ ಹತ್ತಿತು. ಅದನ್ನು ಗಮನಿಸಿ ಅವನೇ ಅವಳಿಗೆ ನೀರು ಕುಡಿಸಿ ತಲೆ ತಟ್ಟ. ಯಾಕೆಷ್ಟ ಆತ್ರ, ಆರಾಮಾಗ್ತೀನಿ ಅಂತ ಹೇಳ್ದ. ಇಲ್ಲ, ಏನೋ ಹೇಳೋಕೆ ಹೊರಟ್ಲು. ಅಷ್ಟೊತ್ತಿಗೆ ಅವನೇ ತಡೆದು, it's okay, ಮತ್ತೆ ಮಾತಾಡಬೇಡಿ, ನತ್ ಹತ್ತಿದ್ರೆ ಕಷ್ಟ ಅಂತ ಹೇಳಿ ಊಟ ಮಾಡೋದಕ್ಕೆ ಕಣ್ಸನ್ನೆ ಮಾಡ್ದ. ಅವರಿಬ್ಬರು ಕಣ್ಣಲ್ಲೇ ತುಂಬ ಹೊತ್ತು ಮಾತಾಡ್ತಾ ಇದ್ರು. ಅದನ್ನು ಗಮನಿಸಿದವ್ರಿಗೆ ಇವರಿಬ್ಬರು ಪರ್ಫೆಕ್ಟ್ ಕಪಲ್ ಅಂತ ಅನ್ನಿಸ್ದೇ ಇರಲಿಲ್ಲ. ಸಂಪತ್ ಮಾತ್ರ ಒಳೊಳಗೆ ಉರಿದು ಹೋಗ್ತಾ ಇದ್ದ. ಯಾಕಂದರೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿ ಅವನಿಗೆ ಸಿಕ್ಕಿದ್ದಲ್ಲದೆ ಕಣ್ಣಲ್ಲೇ ಅವರಿಬ್ಬರು ಮಾತಾಡ್ತಿರೋದನ್ನ ನೋಡಿ ಅದೆಷ್ಟು ಹೊಂದಾಣಿಕೆ ಅಂತ ಅನ್ನಿಸ್ತಾ ಇತ್ತು. ಅದ್ರ ಜೊತೆಗೆ ಅವನ ಗರ್ಲ್ ಫ್ರೆಂಡ್ ಆಗ್ತಾನೆ ಕೈ ಕೊಟ್ಟು ಹೋಗಿದ್ಲು. ಸೊ ಅದನ್ನ ನೆನೆಸ್ಕೊಂಡು ಇನ್ನೂ ಬೇಜಾರು ಮಾಡ್ಕೋತಾ ಇದ್ದ. ತನ್ನ ಗರ್ಲ್ ಫ್ರೆಂಡ್ ಬಿಟ್ಟು ಹೋಗಿದ್ದಾಳೆ, ಆದರೆ ಇವನಿಗೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಹುಡುಗಿ ಸಿಕ್ಕಿದಾಳೆ ಅಂತ ಅವನು ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾ ಇದ್ದ. ಅದಾದಮೇಲೆ ಅಂಜಲಿ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಅಂತ ಎದ್ದು ಹೋಗ್ತಾ ಇದ್ಲು. ಆಗ ವಿಜಯ್ ಫಿಂಗರ್ ಬೌಲ್ ಕೊಡ್ತಾರೆ, it's okay ಅಂತ ಹೇಳ್ದ. ಆಗ ಅಂಜಲಿ ಹೆಸಿಟೇಟ್ ಮಾಡ್ತಾನೆ, ನಾನು ವಾಶ್ರೂಮ್ಗೂ ಹೋಗಬೇಕು, ಹೋಗಿ ಬರ್ತೀನಿ ಅಂತ ಹೇಳಿದ್ಲು. ಓಕೆ, ಹೋಗಿ ಬನ್ನಿ ಅಂತ ಹೇಳಿ ಅವಳ ಕೈ ಬಿಟ್ಟ. ಅವನು ಕೈ ಹಿಡ್ಕೊಂಡಿರೋದನ್ನ ಅವಳು ಗಮನಿಸೇ ಇರಲಿಲ್ಲ. ಅವನು ಕೈ ಬಿಟ್ಟಾಗಲೇ ಅರ್ಥ ಆಗಿದ್ದು. ಅವಳು ನಾಚ್ಕೊಂಡೆ ವಾಶ್ರೂಮಿಗೆ ಹೋದ್ಲು. ಆದರೆ ಎಷ್ಟೊತ್ತಾದರೂ ಅವಳು ವಾಶ್ರೂಮಿಂದ ಬರಲಿಲ್ಲ. 10 ನಿಮಿಷ ವೇಟ್ ಮಾಡ್ದ. 10 ನಿಮಿಷಕ್ಕಿಂತ ಹೆಚ್ಚಿಗೆ ಅವನಿಗೆ ಯಾಕೋ ಕಾಯಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೆ ಇವ್ರಿನ್ನೂ ಬಂದಿಲ್ಲ ಅಂತ ನೋಡಬೇಕು ಅಂದ್ಕೊಂಡ್ರು ಅವನಿಗೆ ಹೋಗೋಕೆ ಅದು ಲೇಡೀಸ್ ರೆಸ್ಟ್ ರೂಮ್ ಅಂತ ಗೊತ್ತಿದ್ರಿಂದ, ನಿಧಿ, ಅಂಜಲಿ ಹೋಗಿ ತುಂಬ ಹೊತ್ತಾಯಿತು, ಏನು ಅಂತ ನೋಡ್ತೀಯಾ ಅಂತ ಹೇಳ್ದ. ಆಗ ನಿಧಿ, ಯಾಕೋ ನಿನ್ನ ಫಿಯಾನ್ಸಿನ ಬಿಟ್ಟಿರೋಕ್ಕಾಗಲ್ವಾ ಅಂತ ರೇಗಿಸ್ಕೊಂಡೆ ವಾಶ್ರೂಮ್ ಕಡೆಗೆ ಹೋದ್ಲು. 10 ನಿಮಿಷ ಆದರೂ ಅಂಜಲಿ ಯಾಕೆ ವಾಶ್ರೂಮಿಂದ ಬಂದಿಲ್ಲ? ಅವಳಿಗೇನಾದರೂ ಅಪಾಯ ಆಗಿರಬಹುದಾ? ಕತೆ ಮುಂದುವರಿಯುವುದು. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಕತೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟರಲ್ಲೇ ಮದುವೆ ಖಂಡಿತ ಆಗತ್ತೆ.